ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 2025 ವರ್ಷ ಇನ್ನೇನು ಕೆಲವೇ ದಿನಗಳ ಬಾಕಿ ಇದೆ. ನೂತನ ಆಂಗ್ಲ ಸಂವತ್ಸರ ಅಂತೇನು ಹೇಳ್ತೀವಿ, ಕೆಲವೇ ದಿನಗಳ ಪ್ರಾರಂಭ ಆಗ್ತಕ್ಕಂಥ ದಿನಗಳು ಮುಂದೆ ಬರುತ್ತೆ. ಈ 2025ರಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಭವಿಷ್ಯವನ್ನು ನಾವು ವಿಶ್ಲೇಷಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ 2025ರಲ್ಲಿ ವಿಶೇಷ ಅಂತೇನು ಹೇಳ್ತೇವೆ, ಯೋಗಗಳು ಅಂತೇನು ಹೇಳ್ತೇವೆ, ಆ ರೀತಿಯ ಯೋಗಗಳು ಯಾವ ರಾಶಿಯವರಿಗೆ ಯಾವ ಬದಲಾವಣೆಯನ್ನು ತರುತ್ತೆ ಅಂಥೇಳಿ, ಯಾವ ರೀತಿಯ ಯೋಗ 2025ರಲ್ಲಿ ಸಿಗುತ್ತೆ, ಯಾವೆಲ್ಲ ರಾಶಿಗಳಿಗೆ ಈ ಯೋಗದ ಬಲದಿಂದ ಒಳ್ಳೆಯ ವಿಶೇಷವಾದ ಫಲಗಳನ್ನು ನೋಡಬಹುದು ಅಂಥೇಳಿ ಅದರ ವಿಚಾರವಾಗಿ 2025 ಹೊಸ ವರ್ಷ ಅಂತೇನು ಹೇಳ್ತೀವಿ, ಕೆಲವು ರಾಶಿಯವರಿಗೆ ಒಳ್ಳೆಯ ಲಾಭ ಬರ್ತಕ್ಕಂಥದ್ದು ಖಂಡಿತವಾಗಿ ಇದೆ ಅಂಥೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ವಿಶೇಷವಾಗಿ ಜನವರಿ ಪ್ರಾರಂಭದ ತಿಂಗಳಲ್ಲಿ ಒಂದು ವಿಶೇಷವಾದ ಒಂದು ಯೋಗ ಏರ್ಪಾಡಾಗುತ್ತೆ. ಅಂದರೆ ಯಾವ ರೀತಿ ಅಂದರೆ, ಆ ಯೋಗ ಲಕ್ಷ್ಮೀನಾರಾಯಣ ಯೋಗ ಅಂತೇನು ಹೇಳ್ತೀವಿ, ಅದು ಜನವರಿ ತಿಂಗಳಲ್ಲಿ ಬರೋ ಒಂದು ಕಾರಣದಿಂದ ಕೆಲವು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ ಅಂತೇನು ಹೇಳ್ತೀವಿ, ಅದು ಆಗ್ತಕ್ಕಂಥ ಸಂದರ್ಭಗಳು 2025ರಲ್ಲಿ ಇದೆ ಅಂಥೇಳಿ ಖಚಿತವಾಗಿ ಹೇಳಬಹುದು. ಈ ಲಕ್ಷ್ಮೀನಾರಾಯಣ ಯೋಗ ಅಂತ ಏನು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತೀವಿ, ಆ ಯೋಗ ಬಂದಾಗ ಯಾವೆಲ್ಲ ಫಲಗಳು ನಡೆಯುತ್ತೆ ಅಂಥೇಳಿ ಯೋಚನೆಯನ್ನು ಮಾಡಿದಾಗ, ಆ ಬರ್ತಕ್ಕಂಥ ಯಾವ ರಾಶಿಗೆ ಆ ಯೋಗ ಬರುತ್ತೆ, ವಿಶೇಷವಾಗಿ 12 ರಾಶಿಗಳಿಗೆ ಈ ಫಲ ಸಿಗುತ್ತಾ ಅಂದರೆ ಖಂಡಿತವಾಗಿ 12 ರಾಶಿಯವರಿಗೆ ಈ ಫಲ ಸಿಗೋದಿಲ್ಲ. ಕೇವಲ 3 ರಾಶಿಯವರಿಗೆ ಈ ಲಕ್ಷ್ಮೀನಾರಾಯಣ ಯೋಗ ಅಂತೇನು ಹೇಳ್ತೀವಿ, ಅದು ಸಿಗತಕ್ಕಂಥ ಒಂದು ವಿಶೇಷವಾದ ಫಲದಿಂದ ಒಳ್ಳೆಯ ಆರ್ಥಿಕವಾಗಿ ಸಾಕಷ್ಟು ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಅದು 100ಕ್ಕೆ 100 ಖಚಿತವಾಗಿ 2025ರಲ್ಲಿ ಈ ಮೂರು ರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಯೋಗ ಬಂದಾಗ ಇವರು ಯಾವುದೇ ರೀತಿಯ ಹಣದ ಬಗ್ಗೆ ಚಿಂತೆಯನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಕಾರಣ, ಆ ಸಮಯದಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ತುಂಬ ಜಾಸ್ತಿಯಾಗಿ ಬರುವ ಒಂದು ಕಾರಣದಿಂದ ಆ ಒಂದು ಲಕ್ಷ್ಮಿ ಅಂತ ಏನು ಹೇಳ್ತೀವಿ, ದುಡ್ಡು ಕೈಗೆ ಸಿಗುತ್ತೆ ಅಂತೇಳಿ ಹೇಳ್ಬಹುದು. ಅಂದರೆ ಈ ಮೂರು ರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾದ ಲಾಭವನ್ನು ಖಂಡಿತವಾಗಿ ನೋಡಬಹುದು ಅಂತೇಳಿ ಹೇಳ್ಬೋದು. ವಿಶೇಷ ಏನಪ್ಪ ಅಂದರೆ, ಈ ದುಡ್ಡಿನ ಸಂಬಂಧಿತವಾಗಿ ಪ್ರಯತ್ನಗಳಲ್ಲಿ ವಿಜಯವನ್ನು ಸಾಧಿಸ್ತಾರೆ ಅಂತೇಳಿ ಹೇಳಬಹುದು. ಆದರೆ ಈ ಲಕ್ಷ್ಮೀನಾರಾಯಣ ಯೋಗ ಇದ್ದಾಗ ಯಾವ ರೀತಿ ಸಂಪತ್ತು ಅಂತೇನು ಹೇಳ್ತೀವಿ, ಅದರಲ್ಲಿ ಸಮಸ್ಯೆ ಅನ್ನೋದೇ ಖಂಡಿತವಾಗಿ ಇರೋದಿಲ್ಲ ಅಂಥೇಳಿ ಹೇಳ್ಬೋದು. 2025 ಪ್ರಾರಂಭದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಅಂಥೇಳಿ ಏರ್ಪಾಡು ಆಗ್ತಕ್ಕಂಥ ಲಕ್ಷಣಗಳು ಈ ಮೂರು ರಾಶಿಯವರಿಗೆ ಇದೆ. ಇದರ ವಿಚಾರವಾಗಿ ನಾವು ಇಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಯಾವೆಲ್ಲ ಮೂರು ರಾಶಿಯವರು ಅಂತ ನಾವು ಹೇಳಿದ್ದೀವಿ, ಆ ಮೂರು ರಾಶಿಯವರಿಗೆ ಸಿಗ್ತಕ್ಕಂಥ ವಿಶೇಷವಾದ ಫಲಗಳು ಮತ್ತು ಲಕ್ಷ್ಮೀನಾರಾಯಣ ಯೋಗ ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ. ಈ ಲಕ್ಷ್ಮೀನಾರಾಯಣ ಯೋಗ ಅಂದರೆ ಏನು ಅಂತ ನಾವು ಪ್ರಾರಂಭದಲ್ಲಿ ತಿಳ್ಕೊಬೇಕಾಗತ್ತೆ. ಆ ಯೋಗ ಏನು ಅಂತ ತಿಳ್ಕೊಂಡಾಗ ಅದರಲ್ಲಿ ಸಿಗ್ತಕ್ಕಂಥ ಫಲಗಳನ್ನು ನಾವು ವಿಮರ್ಶೆಯನ್ನು ಮಾಡಿ ಅದರ ಬಗ್ಗೆ ನಾವು ಯಾವೆಲ್ಲ ಒಳ್ಳೆಯ ಫಲಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಲಕ್ಷ್ಮೀನಾರಾಯಣ ಯೋಗ ಅಂದರೆ ಏನಪ್ಪ ಅಂದರೆ, ಬುಧಗ್ರಹ ಮತ್ತು ಶುಕ್ರಗ್ರಹ ಸೇರಿ ಯಾವ ಮನೆಯಲ್ಲಿ ಏರ್ಪಾಡಾಗತ್ತೆ ಅಲ್ಲಿ ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಹೇಳ್ತೀವಿ. ಅಂದರೆ ಈಸಿಯಾಗಿ ಬುಧ ಮತ್ತು ಶುಕ್ರ ಸೇರಿದಾಗ ಆ ಮನೆಯಲ್ಲಿ ಲಕ್ಷ್ಮೀನಾರಾಯಣ ಯೋಗ ಅನ್ನೋದು ಆಗತ್ತೆ ಅಂತೇಳಿ ಹೇಳ್ಬೋದು. ಈ ಲಕ್ಷ್ಮೀನಾರಾಯಣ ಯೋಗದಿಂದ ಯಾವಾಗ ಅದು ಬದಲಾವಣೆ ಆಗುತ್ತೆ, ಅದರ ಒಂದು ಪ್ರಭಾವದಿಂದ ಕೆಲವು ರಾಶಿಗಳಲ್ಲಿ ಆ ಸಂಬಂಧಿತ ವ್ಯಕ್ತಿಗಳು ಏನೆಲ್ಲ ಅಂದ್ಕೊಳ್ತಾರೆ ಅವು ಈಸಿಯಾಗಿ ಕೆಲಸ ಆಗ್ತಕ್ಕಂಥದ್ದು, ಮತ್ತು ಅವರು ಎಲ್ಲ ಮುಟ್ಟಿದ್ದೆಲ್ಲ ಬಂಗಾರ ಅಂತೇವಲ್ಲ, ಆ ರೀತಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ ಯೋಗದ ಒಂದು ಪ್ರಭಾವದಿಂದ ಈ ಮೂರು ರಾಶಿಯವರಿಗೆ ಸಂಪತ್ತು ಅಭಿವೃದ್ಧಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಲಕ್ಷ್ಮೀನಾರಾಯಣ ಯೋಗದ ಒಂದು ಕಾರಣದಿಂದ ತುಂಬ ಒಳ್ಳೆಯ ಆರ್ಥಿಕವಾಗಿ ಡೆವಲಪ್ಮೆಂಟ್ ಅಂತ ಹೇಳ್ತೇವಲ್ಲ, ಆರ್ಥಿಕವಾದ ಒಂದು ಪ್ರಯೋಜನಗಳು ಸಹ ಈ ಮೂರು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಲಕ್ಷ್ಮೀನಾರಾಯಣ ಯೋಗ ಯಾವಾಗ ಬರುತ್ತೆ? 2025 ಬರುತ್ತೆ ಅಂತೇಳಿ ಹೇಳಿದ್ದೇವೆ. ಯಾವ ತಿಂಗಳು, ಯಾವ ದಿನಾಂಕದಲ್ಲಿ ಈ ಒಂದು ಯೋಗ ಈ ಮೂರು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ 2020 ಜನವರಿ 28 ಶುಕ್ರಗ್ರಹ ಬಂದು ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ನಂತರದ ದಿನಗಳಲ್ಲಿ ಫೆಬ್ರವರಿ 27 ಆ ತಾರೀಕು ಬುಧಗ್ರಹ ಬಂದು ಅದೇ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಯಾವಾಗ ಆ ಮೀನರಾಶಿಗೆ ಶುಕ್ರಗ್ರಹ ಮತ್ತು ಬುಧಗ್ರಹ ಪ್ರವೇಶವನ್ನು ಮಾಡಿರ್ತಕ್ಕಂಥ ಸಂದರ್ಭದಿಂದ ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಅಲ್ಲಿಂದ ಮಾರ್ಪಾಡಾಗುತ್ತೆ ಅಂತೇಳಿ ಹೇಳ್ಬೋದು. ಈಸಿಯಾಗಿ ನಿಮ್ಗೆ ಅರ್ಥ ಆಗಿರಬೇಕೀಗ. ಬುಧ ಮತ್ತು ಶುಕ್ರಗ್ರಹ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂಥ ದಿನದಿಂದ ಲಕ್ಷ್ಮೀನಾರಾಯಣ ಯೋಗ ಅನ್ನೋದು ಆಗುತ್ತೆ ಅಂತೇಳಿ ಹೇಳ್ತೀವಿ. ಪಂಚಾಂಗದ ಪ್ರಕಾರ ಈ ಲಕ್ಷ್ಮೀನಾರಾಯಣ ಯೋಗ ಇಡೀ ವರ್ಷ 2025 ಕೊನೆಯವರೆಗೂ ಇರುತ್ತಾ ಅಂದರೆ ಖಂಡಿತವಾಗಿ 2025 ಕೊನೆಯ ವರ್ಷದವರೆಗೂ ಇರುವುದಿಲ್ಲ. ಕೇವಲ 69 ದಿವಸಗಳ ಕಾಲ ಮಾತ್ರ ಈ ಲಕ್ಷ್ಮೀನಾರಾಯಣ ಯೋಗ ಅನ್ನೋದು ಇರುತ್ತೆ. ಈ 69 ದಿನಗಳು ಈ ಮೂರು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ ಅಂತೇನು ಹೇಳ್ತೀವಿ, ಆ ರೀತಿಯಾದ ಒಂದು ಆರ್ಥಿಕವಾಗಿ ಒಳ್ಳೆಯ ಲಾಭವನ್ನು ಖಚಿತವಾಗಿ ಈ ಮೂರು ರಾಶಿಯವರು ಅನುಭವಿಸುತ್ತಾರೆ ಅಂತೇಳಿನೇ ಹೇಳ್ಬೋದು. ಕಾರಣ, ಈ ಒಂದು ಯೋಗದ ಬಲ ಯಾವಾಗ ಬುಧ ಮತ್ತು ಶುಕ್ರ ಗ್ರಹಗಳು ಆ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ, ಅಲ್ಲಿಂದ ಇವರಿಗೆ ಒಂದು ಜೀವನದಲ್ಲಿ ಆರ್ಥಿಕವಾಗಿ ಬದಲಾವಣೆ ಆಗ್ತಕ್ಕಂಥದ್ದು 100ಕ್ಕೆ 100 ಆಗುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಈ ಮೂರು ರಾಶಿಯವರಿಗೆ ಒಳ್ಳೆಯ ಒಂದು ಸುವೃಷ್ಟಿ, ಅಂದರೆ ಕನಕದ ವೃಷ್ಟಿ ಅಂತ ಹೇಳ್ಬೋದು. ಅಂದರೆ ದುಡ್ಡಿನ ಸುರಿಮಳೆಯೇ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಈ ಹೊಸ ಸಂವತ್ಸರದಲ್ಲಿ ದುಡ್ಡಿನ ಸುರಿಮಳೆ ಅಂತ ಹೇಳಿದ್ರಿ, ಯಾವ ಥರ ಆಗುತ್ತೆ ಅಂದಾಗ, ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿ ಆಗುತ್ತೆ. ಯಾವಾಗ ಉದ್ಯೋಗದಲ್ಲಿ ಪ್ರಗತಿ ಆಗುತ್ತೆ, ಆರ್ಥಿಕವಾದ ಯಶಸ್ಸು ಅನ್ನೋದು ಉದ್ಯೋಗದಲ್ಲಿ ಸಂಬಳ ಜಾಸ್ತಿ ಆಗ್ಬೋದು ಅಥವಾ ಬಿಸ್ನೆಸ್ಸಲ್ಲಿ ಜಾಸ್ತಿ ಡೆವಲಪ್ಮೆಂಟ್ ಆಯಿತು ಅಂದಾಗ ಆರ್ಥಿಕವಾಗಿ ಆ ದುಡ್ಡು ಅನ್ನೋದು ಬರೋದಕ್ಕೆ ತುಂಬ ಜಾಸ್ತಿ ಆಯಿತು ಅಂದಾಗ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಯಾವಾಗ ಬಿಸ್ನೆಸ್ ಜಾಸ್ತಿ ಆಯಿತು ಅಂದರೆ ದುಡ್ಡು ಆರ್ಥಿಕವಾಗಿ ಸುರಿಮಳೆ ಅಂತ ಕನಕ ವೃಷ್ಟಿ ಅಂತ ಏನು ಹೇಳ್ತೀವಿ, ಆ ಕನಕ ವೃಷ್ಟಿನೇ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಈ ಮೂರು ರಾಶಿಯವರು ಈ ಸಮಯವನ್ನು ಒಳ್ಳೆಯ ಫಲ ಅಂತೇಳಿ ನೋಡ್ಬೋದು. ಕಾರಣ ಏನಪ್ಪ ಅಂದರೆ, ಈ ಲಕ್ಷ್ಮೀನಾರಾಯಣ ಯೋಗ ಅಂತ ಸಿಗ್ತಕ್ಕಂಥದ್ದು ಕೇವಲ ಮೂರು ರಾಶಿಯವರಿಗೆ ಮಾತ್ರ ಸಿಗ್ತಾ ಇದೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ಒಳ್ಳೆಯ ಒಂದು ಪ್ರಭಾವ ಖಚಿತವಾಗಿ ಆಗುತ್ತೆ ಅಂತ ಹೇಳ್ಬೋದು. ಮೂರು ರಾಶಿಯವರಿಗೆ ಈ ಲಕ್ಷ್ಮೀನಾರಾಯಣ ಯೋಗ ಸಿಗುತ್ತೆ ಅಂತೇಳಿ ಹೇಳಿದ್ವಿ. ಆ ಮೂರು ರಾಶಿಗಳು ಯಾವುದು ಅಂತ ನಾವು ಅನಲೈಸ್ ಮಾಡಿದಾಗ ಮೊದಲನೇ ಬರ್ತಕ್ಕಂಥದ್ದೇ ಮೇಷರಾಶಿ. ಅಂದರೆ ದ್ವಾದಶ ರಾಶಿಗಳಲ್ಲಿ ಇರ್ತಕ್ಕಂಥದ್ದು ಮೊದಲನೆಯದು ಮೇಷರಾಶಿ. ಇವರಿಗೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ 12ನೇ ಸ್ಥಾನ ಅಂದರೆ ಮೀನರಾಶಿ 12ನೇ ಸ್ಥಾನ ಆಗುವ ಒಂದು ಕಾರಣದಿಂದ ಲಕ್ಷ್ಮೀನಾರಾಯಣ ಯೋಗ ಅನ್ನೋದು ಮಾರ್ಪಾಡಾಗತ್ತೆ ಅಂತೇಳಿ ಹೇಳ್ಬೋದು. ಈ ಸಮಯದಲ್ಲಿ ಇವರಿಗೆ ಹಣಕ್ಕೆ ಕೊರತೆ ಇರುವುದಿಲ್ಲ. ಖಚಿತವಾಗಿ ಭೂಮಿಗೆ ಸಂಬಂಧಪಟ್ಟ ಹಾಗೆ ಲಾಭಗಳು ತುಂಬ ಈಸಿಯಾಗಿ ಆಗುತ್ತೆ. ಅದೇ ರೀತಿಯಾಗಿ ಮನೆ ಕಟ್ಟಿಸ್ಬೇಕು ಅಂತ ಯಾರೆಲ್ಲ ಈ ಮೇಷರಾಶಿಯವರು ಅಂದ್ಕೊಂಡಿರ್ತಾರೆ, ಖಚಿತವಾಗಿ 100ಕ್ಕೆ 100ರಷ್ಟು ಮನೆಯನ್ನು ಸಹ ಕಟ್ಟಿಸ್ತಾರೆ ಅಂತೇಳಿ ನಿರ್ಭಯವಾಗಿ ಹೇಳಬಹುದು. ಇದೇ ರೀತಿಯಲ್ಲಿ ಯಾರೆಲ್ಲ ಈ ಮೇಷರಾಶಿ ಸಂಬಂಧಪಟ್ಟ ಹಾಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಒಳ್ಳೆಯ ವಿಶೇಷವಾದ ಆರ್ಥಿಕ ಲಾಭಗಳನ್ನು ಸಹ ಹೊಂದುತ್ತಾರೆ ಅಂತೇಳಿ ಹೇಳ್ಬೋದು. ಈ ಲಕ್ಷ್ಮೀನಾರಾಯಣದ ಒಂದು ಯೋಗದ ಬಲದಿಂದ ಸಮಾಜದಲ್ಲಿ ಒಳ್ಳೆಯ ಅವರ ಸ್ಥಿತಿ ತುಂಬ ಆರ್ಥಿಕವಾಗಿ ಡಬಲ್ ಅಂದರೆ ಡೆವಲಪ್ ಆಗುತ್ತೆ ಅಂತೇಳಿ ಹೇಳಬಹುದು. ಈ ಸಮಯದಲ್ಲಿ ಈ ಮೇಷರಾಶಿಗೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಇದ್ದಲ್ಲಿ, ಉದ್ಯೋಗವನ್ನು ಬದಲಾವಣೆಯನ್ನು ಬಯಸ್ತಾ ಇದ್ದಲ್ಲಿ ಅಥವಾ ಯಾವುದಾದರೂ ವ್ಯವಹಾರವನ್ನು ಬದಲಾವಣೆ ಬಯಸಬೇಕು ಅಂತಿದ್ದಾಗ ಖಚಿತವಾಗಿ ಈ ಲಕ್ಷ್ಮೀನಾರಾಯಣ ಯೋಗ ಅಂತ ಯಾವಾಗ ಆಗತ್ತೆ ಆ ಸಮಯದಲ್ಲಿ ನೀವು ಈ ರೀತಿಯಲ್ಲಿ ಯೋಚನೆಯನ್ನು ಮಾಡಿದರೆ ವಿಶೇಷವಾದ ಆರ್ಥಿಕ ಲಾಭ ವ್ಯಾಪಾರದಲ್ಲಿ ಖಚಿತವಾಗಿ ನಿಮಗಾಗತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ವಿಶೇಷವಾದ ವಿಜಯವನ್ನು ಸಹ ಈ ಮೇಷರಾಶಿಯವರು ಸಾಧನೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಕುಟುಂಬದಲ್ಲಿ ಈ ಮೇಷರಾಶಿಯವರು ಇಷ್ಟು ದಿನ ಏನೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಾರೆ, 100ಕ್ಕೆ 100ರಷ್ಟು ಆ ಲಕ್ಷ್ಮೀನಾರಾಯಣದ ಯೋಗದಿಂದ ವಿಶೇಷವಾದ ಆರ್ಥಿಕ ಲಾಭ ಮತ್ತು ಕುಟುಂಬದಲ್ಲಿ ಒಳ್ಳೆಯ ಸಾಮರಸ್ಯ ಸಿಗತಕ್ಕಂಥದ್ದು 100ಕ್ಕೆ 100ರಷ್ಟು ಇರೋದರಿಂದ ಈ ಯಾರೆಲ್ಲ ಮೇಷರಾಶಿಯಲ್ಲಿ ಜನನವಾಗಿದ್ದೀರಾ ಅವರೆಲ್ಲ ಒಂದು ಲಕ್ಷ್ಮೀನಾರಾಯಣದ ಯೋಗಕ್ಕೆ ಪ್ರಭಾವದ ಯೋಗದಿಂದ ನಿಮ್ಮ ಆರ್ಥಿಕವಾಗಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಭೂಮಿಗೆ ಸಂಬಂಧಪಟ್ಟ ಹಾಗೆ, ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಮನೆಯನ್ನು ಕಟ್ಟಬೇಕು ಅಂತ ಕನಸನ್ನು ಕಾಣ್ತಾ ಇದ್ದಾರೆ ಮೇಷರಾಶಿಯವರು 100ಕ್ಕೆ 100ರಷ್ಟು ಖಚಿತವಾಗಿ ಈ ಒಂದು ಯೋಗದ ಬಲದಿಂದ ನಿಮ್ಮ ಆಸೆಗಳೆಲ್ಲ ಪರಿಪೂರ್ಣವಾಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ನಂತರ ಎರಡನೆಯ ರಾಶಿ ಯಾವುದಪ್ಪ ಅಂದರೆ ಮಿಥುನ ರಾಶಿ ಅಂತ ಹೇಳ್ಬೋದು. ಈ ಮಿಥುನ ರಾಶಿಯವರಿಗೆ ಶುಕ್ರ ಮತ್ತು ಬುಧ ಮೀನರಾಶಿಯಲ್ಲಿ ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ 10ನೇ ಸ್ಥಾನದಲ್ಲಿ, ಅಂದರೆ ಮಿಥುನ ರಾಶಿಗೆ ಮೀನರಾಶಿ 10ನೇ ಸ್ಥಾನ ಆಗುತ್ತೆ ಅಂತೇಳಿ ಹೇಳ್ಬೋದು. ಲಾಭಸ್ಥಾನ ಅಂತೇಳಿ ವಿಚಾರವನ್ನು ಮಾಡಿದಾಗ ಒಳ್ಳೆಯ ಲಾಭ, ಲಕ್ಷ್ಮೀನಾರಾಯಣದ ಯೋಗದ ಒಂದು ಬಲದಿಂದ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಆಗುತ್ತೆ. ಈ ಯೋಗದ ಒಂದು ಬಲದಿಂದ ಯಾವ ಥರ ಇವರಿಗೆ ಯಾವ ಒಂದು ಕೆಲಸದಲ್ಲಿ ಕೈ ಹಾಕ್ತಾರೆ ಅದರಿಂದ ವಿಜಯವನ್ನು ಸಾಧನೆಯನ್ನು ಮಾಡ್ತಾರೆ. ಈ ಮಿಥುನ ರಾಶಿಯವರು ಯಾರೆಲ್ಲ ಕೆಲಸಕ್ಕಾಗಿ ಸಿಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಥವಾ ಆರ್ಥಿಕವಾಗಿ ವ್ಯವಹಾರದಲ್ಲಿ ಒಳ್ಳೆಯ ಲಾಭವನ್ನು ನಿರೀಕ್ಷಣೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಯಾರೆಲ್ಲ ಈ ಮಿಥುನ ರಾಶಿಯವರು ಹೈಯರ್ ಎಜುಕೇಷನ್ಗಾಗಿ ಯೋಚನೆಯನ್ನು ಮಾಡ್ತಾ ಇದ್ದಾಗ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು ಖಚಿತವಾಗಿ ಲಕ್ಷ್ಮೀನಾರಾಯಣ ಯೋಗದ ಬಲದಿಂದ ಈ ಮಿಥುನ ರಾಶಿಯವರಿಗೆ ಸಿಗುತ್ತೆ, ಒಳ್ಳೆಯ ಉದ್ಯೋಗ ಸಹ ಸಿಗುತ್ತೆ ಅಂಥೇಳಿ ಹೇಳಬಹುದು. ವಿಶೇಷವಾಗಿ ವಿದೇಶದಲ್ಲಿ ಉದ್ಯೋಗವನ್ನು ಬಯಸಿ ಯಾರೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥ ಮಿಥುನ ರಾಶಿಯವರಿಗೆ ಒಳ್ಳೆಯ ಲಾಭ, ಶುಭ ಸುದ್ದಿ ಬರ್ತಕ್ಕಂಥ ಒಂದು ಸನ್ನಿವೇಶ ಸಹ ಈ 2025ರಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಯಾರೆಲ್ಲ ಮಿಥುನ ರಾಶಿಯವರು ಪ್ರಮೋಷನ್ಗೆ ಬಡ್ತಿಗಾಗಿ ಕಾಯ್ತಾ ಇರ್ತಾರೆ, ಆ ಒಂದು ಪ್ರಮೋಷನ್ ಸಹ ಸಿಗತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಈ ಮಿಥುನ ರಾಶಿಯವರು ಯಾವೆಲ್ಲ ಕೆಲಸಗಳು ಮಾಡ್ತಾರೆ ಆ ಒಂದು ಕೆಲಸಕ್ಕೆ ತಕ್ಕ ಒಂದು ಪ್ರತಿಫಲ ಖಚಿತವಾಗಿ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮಿಥುನ ರಾಶಿಯವರು ಆರ್ಥಿಕವಾಗಿ ಸಬಲರಾಗ್ತಕ್ಕಂಥ ಒಂದು ಸಮಯ 2025 ಅಂತಲೇ ಹೇಳಬಹುದು. ತುಂಬ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯ ಸೌಕರ್ಯಗಳು ಸಹ ಹೆಚ್ಚಾಗ್ತಕ್ಕಂಥ ಲಕ್ಷಣಗಳು ಮಿಥುನ ರಾಶಿಯವರಿಗೆ 2025ರಲ್ಲಿ ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಮೂರನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಲಗ್ನ ಸ್ಥಾನದಲ್ಲೇ ಅಂದರೆ ಆಗಲೇ ಹೇಳಿದ್ದೇವೆ, ಬುಧ ಮತ್ತು ಶುಕ್ರ ಗ್ರಹಗಳ ಒಂದು ಬಲದ ಪ್ರಭಾವದಿಂದ ಆಗ್ತಕ್ಕಂಥ ಲಕ್ಷ್ಮೀನಾರಾಯಣ ಯೋಗ ಅಂತೇನು ಹೇಳ್ತೀವಿ, ಆ ಲಕ್ಷ್ಮೀನಾರಾಯಣ ಯೋಗ ಆ ಮೀನರಾಶಿಯಲ್ಲೇ ಆಗೋದ್ರಿಂದ ಯಾರೆಲ್ಲ ಮೀನರಾಶಿಯಲ್ಲಿ ಜನನವಾಗಿದ್ದೀರಾ ಅವರಿಗೆಲ್ಲ ವಿಶೇಷವಾದ ಆರ್ಥಿಕ ಲಾಭ ತುಂಬ ಚೆನ್ನಾಗಿ ಆಗುತ್ತೆ ಅಂಥೇಳಿ ಹೇಳ್ಬೋದು. ಯಾರೆಲ್ಲ ಮೀನರಾಶಿಯವರು ಕನಸನ್ನು ಇಟ್ಕೊಂಡಿರ್ತೀರ, ಮನೆಯನ್ನು ಕಟ್ಟಿಸ್ಬೇಕು ಅಂತ ಯಾರೆಲ್ಲ ಮೀನರಾಶಿಯವರು ವೆಯ್ಟ್ ಮಾಡ್ತಾ ಇದ್ದೀರಾ, ಖಚಿತವಾಗಿ ಈ ಒಂದು ಸಮಯದಲ್ಲಿ 100ಕ್ಕೆ 100ರಷ್ಟು ಮನೆಯನ್ನು ಕಟ್ಟಿಸ್ತಕ್ಕಂಥ ಒಂದು ಯೋಗ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಅಥವಾ ಮನೆಯನ್ನು ಬೇರೆ ಮಾಡಿ ಬಾಡಿಗೆ ಮನೆ ಮಾಡಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು ಅಂತ ಯೋಚನೆಯನ್ನು ಮಾಡಿದಾಗ ಖಚಿತವಾಗಿ ಅಂದರೆ ಚಿಕ್ಕ ಮನೆಯಿಂದ ದೊಡ್ಡ ಮನೆಗೆ ಹೋಗಬೇಕು ಅಂತ ಪ್ಲಾನಲ್ಲಿದ್ದಾಗ ಅದು ಸಹ ಆಗ್ತಕ್ಕಂಥದ್ದು. ಅಥವಾ ಸೈಟ್ ತಗೋಬೇಕು ಅಂತ ಯೋಚನೆಯನ್ನು ಮಾಡಿದರೆ ಅದು ಸಹ ಆಗ್ತಕ್ಕಂಥದ್ದು. ಮನೆಯನ್ನೇ ಕಟ್ಟಿಸ್ಬೇಕು ಅಂತಿದ್ದರೆ ಖಚಿತವಾಗಿ ಅದು ಸಹ ಆಗುತ್ತೆ ಅಂತೇಳಿ ಮೀನರಾಶಿಯವರಿಗೆ ಹೇಳಬಹುದು. ಅದೇ ರೀತಿಯಲ್ಲಿ ವ್ಯಾಪಾರದಲ್ಲಿ ಒಳ್ಳೆಯ ಲಾಭವನ್ನು ಸಹ ಈ ಮೀನರಾಶಿಯವರು ಪಡೀತಾರೆ ಅಂತೇಳಿ ಹೇಳಬಹುದು. ವೈಯಕ್ತಿಕವಾಗಿ ತುಂಬ ಅನುಕೂಲಕರವಾಗಿ ಈ ಮೀನರಾಶಿಯವರಿಗೆ 2025 ಒಂದು ಯೋಗದ ಬಲ, ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ಎಲ್ಲ ರೀತಿಯ ಸೌಕರ್ಯಗಳನ್ನು ಖಚಿತವಾಗಿ ಪಡೀತಾರೆ ಅಂತಲೇ ಹೇಳಬಹುದು. ಈ ಒಂದು ಬಲದ ಒಳ್ಳೆಯ ವಿಚಾರ ವಿಶೇಷ ಏನಪ್ಪ ಅಂದರೆ, ಯಾರೆಲ್ಲ ಮೀನರಾಶಿಯಲ್ಲಿ ವಿವಾಹಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕಂಕಣ ಯೋಗ ಅಂತೇಳಿ ಹೇಳ್ತೇವಲ್ಲ, ಆ ಒಂದು ಯೋಗ, ವಿವಾಹದ ಯೋಗವೂ ಸಹ ಬರುತ್ತೆ ಅಂತೇಳಿ ಹೇಳಬಹುದು. ತುಂಬ ಜನ ತುಂಬ ವರ್ಷಗಳಿಂದ ವಿವಾಹ ಇಲ್ದಿರತಕ್ಕಂಥ ಮೀನರಾಶಿಯಲ್ಲಿ ಜನನ ಆಗಿರ್ತಕ್ಕಂಥ ವ್ಯಕ್ತಿಗಳು ಇದ್ದಲ್ಲಿ ಖಚಿತವಾಗಿ 2025ರಲ್ಲಿ ನಿಮ್ಮ ಪ್ರಯತ್ನಗಳು ಸಫಲತೆಯನ್ನು ಕೊಡುತ್ತೆ. ಕಾರಣ ಲಕ್ಷ್ಮೀನಾರಾಯಣ ಯೋಗ ಅಂತಲೇ ಆ ಯೋಗದಲ್ಲೇ ಲಕ್ಷ್ಮೀ ಮತ್ತು ನಾರಾಯಣದ ಒಂದು ಅನುಗ್ರಹ ಇರೋ ಒಂದು ಕಾರಣದಿಂದ ಈ ಮೀನರಾಶಿಯವರಿಗೆ ಅದೇ ರೀತಿಯ ಒಂದು ಯಾರೆಲ್ಲ ಹುಡುಗನನ್ನು ಹುಡುಕ್ತಾ ಇದ್ದರೆ ಹುಡುಗಿ ಸಿಗ್ತಾಳೆ, ಹುಡುಗಿಯನ್ನು ಹುಡುಕ್ತಾ ಇದ್ದರೆ ಹುಡುಗ ಸಿಗ್ತಾನೆ. ಈ ರೀತಿಯಾದ ಒಂದು ಲಕ್ಷ್ಮೀನಾರಾಯಣದ ಯೋಗದಿಂದ ಯಾರೆಲ್ಲ ವಿವಾಹಕ್ಕೆ ಅನುರೂಪನಾದ ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಯಾರೆಲ್ಲ ವಿವಾಹಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ಮೀನರಾಶಿಯವರಿಗೆ ವಿಶೇಷವಾದ ಒಂದು ಬಲ ಅಂತ ಹೇಳಿದರೆ ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ಈ ಒಂದು ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಶುಭ ಫಲಗಳು ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಇದೇ ರೀತಿಯಲ್ಲಿ ವಿಶೇಷವಾಗಿ ಮನೆಯಲ್ಲಿ ಈ ಮೂರು ರಾಶಿಯವರಿಗೆ ಅಂತೇಳಿದ್ದೇವೆ. ಮೊದಲನೆಯದು ಮೇಷ ಮತ್ತು ಮಿಥುನ ಮತ್ತು ಮೀನರಾಶಿ. ಈ ಮೂರು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಮನೆಗಳಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳು 100ಕ್ಕೆ 100ರಷ್ಟು ಖಚಿತವಾಗಿ ಈ ಒಂದು ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ಆಗುತ್ತೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಈ ಮೂರು ರಾಶಿಗಳಲ್ಲಿ 2024ರಲ್ಲಿ ತೊಂದರೆಗಳನ್ನು ಅನುಭವಿಸಿದ್ದಲ್ಲಿ 2025 ಹೊಸ ವರ್ಷ ಏನು ಬರುತ್ತೆ, ಆ ಹೊಸ ವರ್ಷದಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಲಕ್ಷ್ಮೀನಾರಾಯಣ ಯೋಗದ ಬಲದಿಂದ ನಿಮಗೆ ಖಚಿತವಾಗಿ ಸಿಗುತ್ತೆ ಅಂತಲೇ ಹೇಳಬಹುದು. ವ್ಯಾಪಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅಥವಾ ವಿದ್ಯಾರ್ಥಿಯಾಗಿ ವಿದ್ಯೆಯನ್ನು ಬಯಸಿದ್ದಲ್ಲಿ, ಅಥವಾ ಮನೆಯ ಒಂದು ಸೌಕರ್ಯವನ್ನಾಗಿರ್ಬೋದು, ಸೈಟನ್ನು ತಗೋಬೇಕು ಅಂತ ಯಾರೆಲ್ಲ ಈ ಮೂರು ರಾಶಿಯವರು ಕಾಯ್ತಾ ಇದ್ದೀರಾ, ಖಚಿತವಾಗಿ ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ಮೇಷ ಮತ್ತು ಮಿಥುನ ಮತ್ತು ಮೀನರಾಶಿ ಈ ಮೂರು ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳು 2025ರಲ್ಲಿ ಲಕ್ಷ್ಮೀನಾರಾಯಣದ ಯೋಗದ ಬಲದಿಂದ ನಿಮಗೆ 100ಕ್ಕೆ 100ರಷ್ಟು ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ವಿಶೇಷವಾಗಿ ಹೇಳಬಹುದು. ಹಾಗಾಗಿ ಈ ಮೂರು ರಾಶಿಯವರು 2025ರಲ್ಲಿ ಒಳ್ಳೆಯ ಡೆವಲಪ್ಮೆಂಟ್ ಅಂತಲೇ ಹೇಳಬಹುದು. ಕಾರಣ ಏನಪ್ಪ ಅಂದರೆ ಮುಟ್ಟಿದ್ದೆಲ್ಲ ಬಂಗಾರ ಆಗ್ತಕ್ಕಂಥ ದಿನಗಳು ಈ ಮೂರು ರಾಶಿಯವರಿಗೆ ತುಂಬ ದಿನ ಬೇಕಾಗಿಲ್ಲ. 2025ರಲ್ಲಿ ಒಂದು ಒಳ್ಳೆಯ ಸಂಪತ್ತಿನ ಒಂದು ಯೋಗ ಅಂತಲೇ ಹೇಳ್ಬೋದು. ಲಕ್ಷ್ಮೀನಾರಾಯಣದ ಯೋಗ ನಡೆಯುವ ಒಂದು ಈ ಸಮಯದಲ್ಲಿ ಮೇಷ ಮತ್ತು ಮಿಥುನ ಮತ್ತು ಮೀನರಾಶಿಯವರಿಗೆ ಒಳ್ಳೆಯ ಶುಭ ಸಂಕೇತ ಅಂತಲೇ ಹೇಳಬಹುದು. ಹಾಗಾಗಿ ಈ ಯೋಗದ ಬಲದಿಂದ ಯಾರೆಲ್ಲ ಒಳ್ಳೆಯ ಫಲಗಳು ನಡೀಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀರಾ, ಖಚಿತವಾಗಿ 2025ರಲ್ಲಿ ವಿಶೇಷವಾದ ಅನುಗ್ರಹ ಅಂತಲೇ ಈ ಲಕ್ಷ್ಮೀನಾರಾಯಣ ಯೋಗದ ಬಲದಿಂದ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಸಂಚಿಕೆಗಳಲ್ಲಿ ಇದೇ ರೀತಿಯಲ್ಲಿ ವಿಶೇಷವಾದ ಯೋಗಗಳು ಯಾವೆಲ್ಲ ರಾಶಿಯವರಿಗೆ ಬೇರೆ ಬೇರೆ ರೀತಿಯಾದ ಯೋಗಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ.
ಒಳ್ಳೆಯದಾಗಲಿ. ನಮಸ್ಕಾರ.